ಶ್ರೀ ಸದ್ಗುರು ಶ್ರೀ ಯೋಗಿ ನಾರಾಯಣ ಕೈವಾರ ಕ್ಷೇತ್ರದಲ್ಲಿ ಜುಲೈ ತಿಂಗಳ 8ರಿಂದ 9ರವರೆಗೂ ವಿಶ್ವವಿಖ್ಯಾತ ಸಂಗೀತ ವಿದ್ವಾಂಸರು ಪ್ರಪಂಚದ ಮೂಲೆ ಮೂಲೆಗಳಿಂದ ಬಂದು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಶ್ರೀ ಕ್ಷೇತ್ರ ಕೈವಾರದ ಕೈವಾರ ತಾತಯ್ಯನವರ ಗುರುಪೂಜಾ ಸಂಗೀತೋತ್ಸವ ಕಾರ್ಯಕ್ರಮಕ್ಕೆ ಸುಮಾರು 500-800 ಸಂಗೀತ ವಿದ್ವಾಂಸರು, ಕಲಾ ತಂಡಗಳು ಹಾಜರಾತಿ ಪಡೆದ ತಂಡಗಳು ಆಗಿವೆ. ಇದೇ ವೇಳೆ ಪುರಸಭೆಯ ಮಾಜಿ ಅಧ್ಯಕ್ಷ ಬಿಎಂ ಪ್ರಕಾಶ್ ಮಾತನಾಡುತ್ತಾ, ಶ್ರೀ ಸದ್ಗುರು ಯೋಗಿ ನಾರಾಯಣ ತಾತಯ್ಯನವರು ಒಂದೇ ಜಾತಿಗೆ ಸೀಮಿತವಾಗಲಿಲ್ಲ, ಎಲ್ಲ ಜಾತಿಯ ಜನರು ಒಂದಾಗಿ ಬಾಳಲು ಅವರು ಕೀರ್ತನೆಗಳು 200 ವರ್ಷಗಳ ಹಿಂದೆ ಹೇಳಿದ ಮಾತು. ಶ್ರೀನಿವಾಸಪುರ ತಾಲೂಕಿನ ಎಲ್ಲ ವರ್ಗದ ಜನರು ಕೈವಾರ ಕ್ಷೇತ್ರದಲ್ಲಿ ನಡೆಯುವ ಗುರು ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಹಾಗೂ ತಮ್ಮ ಕೈಲಾದ ಸಹಾಯ ನೀಡಬೇಕೆಂದು ಮನವಿ ಮಾಡಿದರು.
ಬೇಕಾದ್ರೆ ಯಾರಾದ್ರೂ ಹೋಗಿ ಜಯರಾಮ್ ಅವರು ಅವರೆಲ್ಲ ಕಮಿಟಿ ಇದೆಯಲ್ಲ, ಅವ್ರಿಗೆ ಹಣನೂ ಕೊಡ್ಬೋದು. ಯಾರಾದ್ರೂ ಕೊಡೋದ್ರೆ ಹೆಚ್ಚಿನ ಮಟ್ಟದಲ್ಲಿ ಹಣನೂ ಕೊಟ್ಟು ಅವರು ಇದು ತರಿಸ್ಕೊಬೋದು. ಈಗ ಈ ಅಕ್ಕಿ ಎಲ್ಲ ಸೆಲೆಕ್ಟ್ ಮಾಡೋದಕ್ಕೆ ಯಾವ್ದಾದ್ರು ಒಂದು ಜಾಗ ಬೇಕು, ಮೇನ್ ರೋಡಲ್ಲೇ ಇರ್ಬೇಕು ಜಾಗ. ಅದಕ್ಕೆ ಮಂಜುದು ಆಫೀಸ್ ಮುಳಬಾಗಿಲು ಸರ್ಕಲ್ ಅಲ್ಲಿ ಮೇನ್ ಆಗಿ ಅಲ್ಲಿ ಕೊಡೋರು ಯಾರಾದ್ರೂ ಅಕ್ಕಿ ಮೂಟೆ ಅಲ್ಲಿ ಡಂಪ್ ಮಾಡಿಬಿಟ್ರೆ ಸರಿ ಹೋಗುತ್ತೆ. ಮತ್ತೆ ಅಲ್ಲಿಂದ ಹೋಗೋವಾಗ ಎಲ್ಲರೂ ಮುಖಂಡರು ಎಲ್ಲರೂ ಸೇರ್ಬಿಟ್ಟು ನಮ್ಮ ಸಮುದಾಯ, ಬೇರೆ ಸಮುದಾಯದವರು ಯಾರು ಬಂದ್ರು ಎಲ್ಲರೂ ಜೊತೆಯಲ್ಲಿ ಹೋಗ್ಬಿಟ್ಟು ಅವತ್ತು ದಿವಸ ಭಾನುವಾರ ಸಂಜೆಯನ್ನು ಅವತ್ತು ನಾವು ಅಲ್ಲಿ ಸೇರಿಸ್ಬಿಟ್ರೆ ಚೆನ್ನಾಗಿರುತ್ತೆ. ನಮ್ಮ ಸ್ವಂತದ ಮನೆ ಕೆಲಸ, ನಮ್ಮ ಮನೆ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಈ ಸಂಗೀತ ಏನು ಕೈವಾರದಲ್ಲಿ ತಾತಯ್ಯನವರ ಸಂಗೀತ ಮಹೋತ್ಸವ ನಡೀತಾ ಇದೆ, ಅದಕ್ಕೆ ನಮ್ಮೆಲ್ಲರ ಸಹಕಾರ ಬೇಕಂತ ಹೇಳ್ಬಿಟ್ಟು ಈ ಸಭೆಯಲ್ಲಿ ಮನವಿ ಮಾಡ್ತೇನೆ.
ಸಹಾಯ ಮಾಡುವ ದಾನಿಗಳು ಶ್ರೀನಿವಾಸಪುರ ಪಟ್ಟಣದ ಮುಳಬಾಗಿಲು ಸರ್ಕಲ್ನಲ್ಲಿ ಕೊಲಿಮಿ ಮಂಜುನಾಥ್ ಅವರ ಅಂಗಡಿ ಬಳಿ ನೀಡಲು ವಿನಂತಿಸಿದ್ದು, ಈ ಗುರುಪೂಜಾ ವಿಶ್ವವಿಖ್ಯಾತ ಸಹಸ್ರಾರು ಸಂಗೀತ ವಿದ್ವಾಂಸರು ಕೈವಾರ ಕ್ಷೇತ್ರದಲ್ಲಿ ಭಾಗವಹಿಸಿ ಭಕ್ತರಿಗೆ ರಸದೌತಣ ನೀಡಲಿದ್ದಾರೆ. ಇವರಿಗೆ ಅವಕಾಶ ಮಾಡಿ ಕೊಟ್ಟಿರುವ ಶ್ರೀ ಗೌರವಾನ್ವಿತ ಡಾಕ್ಟರ್ MR Jayarao ಹಾಗೂ ಅವರ ಅಭಿಮಾನಿಗಳು, ಇವರಿಗೆ ಶ್ರೀನಿವಾಸಪುರ ತಾಲೂಕಿನ ಎಲ್ಲಾ ವರ್ಗದ ಸಮಸ್ತ ಜನರಿಂದ ಕೃತಜ್ಞತೆಗಳು.
72 ಗಂಟೆಗಳ ಕಾಲ, ಅಂದರೆ 3 ದಿನಗಳ ಸಂಗೀತೋತ್ಸವ ಕಾರ್ಯಕ್ರಮವನ್ನು ಈ ವರ್ಷ ನಡೀತಾ ಇದೆ. ದಿನಾಂಕ 8-7-2025ರಿಂದ ದಿನಾಂಕ 10-7-2025, ಅಂದರೆ ಮಂಗಳವಾರ, ಬುಧವಾರ, ಗುರುವಾರ, ಈ 3 ದಿನಗಳ ಕಾಲ ನಿರಂತರವಾಗಿ ಆ ತಾತಯ್ಯನವರ, ಸದ್ಗುರು ತಾತಯ್ಯನವರ ಸಂಗೀತೋತ್ಸವ ಗುರುಪೂಜಾ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ಶ್ರೀನಿವಾಸಪುರ ತಾಲೂಕಿನಿಂದ ಸಮುದಾಯದ ಮುಖಂಡರು ಮತ್ತೆ ಎಲ್ಲ ಸಮುದಾಯದವರಲ್ಲಿ ಮನವಿ ಮಾಡ್ಕೊಳ್ಳೋದಕ್ಕೆ, ಕೆಲವೊಂದು ವಿಷಯಗಳನ್ನ ಚರ್ಚೆ ಮಾಡೋದಕ್ಕೆ.
ಬಲಿಜ ಸಂಘದ ಕಾರ್ಯದರ್ಶಿ ಕಲಾಶಂಕರ್, ಶ್ರೀನಿವಾಸಪುರ ಪುರಸಭೆಯ ಮಾಜಿ ಅಧ್ಯಕ್ಷ ಬಿಎಂ ಪ್ರಕಾಶ್, ತಾಲೂಕು ಅಧ್ಯಕ್ಷರಾದ ಬಿಆರ್ ರಾಮಚಂದ್ರಯ್ಯ, ಎಲ್ವಿ ಗೋವಿಂದಪ್ಪ, ಚಲ್ದಿಗಾನಹಳ್ಳಿ ಪಂಚಾಯಿತಿಯ ಅಧ್ಯಕ್ಷ ಶ್ರೀನಿವಾಸ, ಪುರಸಭೆ ನಾಮನಿರ್ದೇಶನ ಸದಸ್ಯ ಹೇಮಂತ್, ಮಂಜುನಾಥ್, ಡಾಕ್ಟರ್ ಗೋವಿಂದಪ್ಪ, ಶ್ರೀನಾಥ್, ಬಾಂಬೆ ನಾಗರಾಜ್, ಸುರೇಶ್ ಬೆಸ್ಕಾಂ, ವೆಂಕಟೇಶ್ ಹಾಜರಿದ್ದರು.
ಮಾಡ್ಕೊಳ್ತಾ ಇದ್ದಾರೆ. ಅವರ ಊಟದ ವ್ಯವಸ್ಥೆಗಾಗಿ ನಾವು ಎಲ್ಲ ಕುಲಬಾಂಧವರಲ್ಲಿ ಏನು ಮನವಿ ಮಾಡ್ತಾ ಇದ್ದೀವಿ, ನಮ್ಮ ಕೈಲಾದಂತಹ ಒಂದು ಅಕ್ಕಿಯನ್ನ ನಮ್ಮ ಶ್ರೀನಿವಾಸಪುರ ತಾಲೂಕಿನಿಂದ ಆ ಕೈವಾರಕ್ಕೆ ಕಳಿಸ್ಕೊಡ್ಬೇಕಾಗಿ ಎಲ್ಲ ಕುಲಬಾಂಧವರಲ್ಲಿ ಮತ್ತು ಎಲ್ಲ ಸಮುದಾಯಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ.
ಎಲ್ಲ ಸಮುದಾಯದವರು ಭಾಗಿಯಾಗ್ಬೋದು.
ಎಲ್ಲ ಸಮುದಾಯದವರು ಇದರಲ್ಲಿ ತಪ್ಪದೇ ಭಾಗಿಯಾಗಬೇಕು. ಅದೇನ್ ಸಂಗೀತ ಮಹೋತ್ಸವ ನಡೀತಾ ಇದೆ, ಅದರಲ್ಲೂ ಕೂಡ ಭಾಗಿಯಾಗಬೇಕು. ಶ್ರೀ ಮಹರ್ಷಿ ಕೈವಾರ ತಾತಯ್ಯನವರ ಕೃಪಾ ಕಟ್ಟೋತ್ಸವಕ್ಕೆ ಪಾಲ್ಗೊಳ್ಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ.
Thank you.